ವಿದ್ಯಾರ್ಥಿಯ ಜೀವನದಲ್ಲಿ ಸಿಗುವಂತಹ ಎಲ್ಲಾ ಅವಕಾಶಗಳನ್ನು ಬಳಕೆ ಮಾಡಿಕೊಂಡರೆ ಸಮಾಜದಲ್ಲಿ ಉನ್ನತ ಸ್ಥಾನಗಳಿಗೆ ಹೋಗಬಹುದು, ಸ್ವಾವಲಂಬನೆಯ ಜೀವನ ನಡೆಸಲು ಸಹಕಾರಿಯಾಗುತ್ತದೆ ಎಂದು ದೇವನಹಳ್ಳಿ ಸರಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆಯ ಪ್ರಾಂಶುಪಾಲಕ ಡಿ ಪ್ರಕಾಶ್ ನಾಗರಾಜ್ ಹೇಳಿದರು. ವಿಜಯಪುರ ಪಟ್ಟಣದ ಗಿರಿಜಾಶಂಕರ ಕಲ್ಯಾಣ ಮಂಟಪದಲ್ಲಿ ಪ್ರಗತಿ ಕೈಗಾರಿಕಾ ತರಬೇತಿ ಸಂಸ್ಥೆಯ ವತಿಯಿಂದ ಆಯೋಜಿಸಿದ್ದ 27ನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭ ಮತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಇಂದು ಶಿಕ್ಷಣಕ್ಕೆ ಮಹತ್ವವಿದೆ. ಅದರಲ್ಲೂ ಕೌಶಲ್ಯಾಧಾರಿತವಾದ ಶಿಕ್ಷಣಕ್ಕೆ ಹೆಚ್ಚಿನ ಪ್ರೋತ್ಸಾಹ ಸಿಗುತ್ತಿದೆ. ಬಹಳಷ್ಟು ಮಂದಿಯ ಆಯ್ಕೆ ವೈದ್ಯವೃತ್ತಿ, ಇಂಜಿನಿಯರಿಂಗ್, ವಕೀಲರು, ಸಾಫ್ಟ್ವೇರ್ ಇಂಜಿನಿಯರ್ಗಳಾಗಬೇಕೆಂಬ ಕನಸು ಕಟ್ಟಿಕೊಳ್ಳುತ್ತಾರೆ. ಕೈಗಾರಿಕೆ ತರಬೇತಿಯನ್ನು ಹೊಂದುವುದಕ್ಕೆ ಬರುವವರ ಸಂಖ್ಯೆ ತೀರಾ ವಿರಳವಾಗಿದೆ. ಕೈಗಾರಿಕಾ ತರಬೇತಿ ಸಂಸ್ಥೆಯಲ್ಲಿ ತರಬೇತಿಯನ್ನು ಪಡೆಯುವವರಿಗೆ ನಾಲ್ಕು ಬಗೆಯ ಆಯ್ಕೆಗಳಿವೆ. ಕೌಶಲ್ಯಗಳನ್ನು ಹೊಂದಿದ್ದರೆ ಸ್ವಯಂ ವೃತ್ತಿಯನ್ನು ಮಾಡಿಕೊಂಡು ಉದ್ಯೋಗಾವಕಾಶಗಳನ್ನು ಸೃಷ್ಟಿ ಮಾಡಬಹುದಾಗಿದೆ ಎಂದರು. ಪ್ರಗತಿ ಶಿಕ್ಷಣ ಸಮೂಹ ಸಂಸ್ಥೆಗಳ ಅಧ್ಯಕ್ಷ ಎಂ ಸತೀಶ್ ಕುಮಾರ್ ಮಾತನಾಡಿ, ಪ್ರತಿಯೊಬ್ಬ ವಿದ್ಯಾರ್ಥಿಯ ಜೀವನದಲ್ಲಿ ಒಂದು ನಿರ್ದಿಷ್ಟವಾದ ಗುರಿಯನ್ನು ಇಟ್ಟುಕೊಳ್ಳಬೇಕು. ವಿಜಯಪುರದ ಸುತ್ತಮುತ್ತಲಿನಲ್ಲಿ ಕೈಗಾರಿಕೆಗಳ ಸ್ಥಾಪನೆ ಹೆಚ್ಚಾಗಿ ಆಗುತ್ತಿದ್ದು, ಕೈಗಾರಿಕಾ ತರಬೇತಿ ಸಂಸ್ಥೆಗಳಲ್ಲಿ ಉತ್ತಮವಾಗಿ ಕಲಿಯುವಂತಹ ವಿದ್ಯಾರ್ಥಿಗಳಿಗೆ ಹೆಚ್ಚು ಉದ್ಯೋಗಾವಕಾಶಗಳು ತೆರೆದುಕೊಳ್ಳಲಿದೆ. ಕಲಿಯುವಂತಹ ವಿದ್ಯೆಯನ್ನು ಶ್ರದ್ಧೆಯಿಂದ ಕಲಿಯಬೇಕು. ಕೈಗಾರಿಕೆ ತರಬೇತಿಯಲ್ಲಿ ಕಲಿಯುವ ಪ್ರತಿಯೊಂದು ವಿಚಾರವೂ ನಿಮ್ಮ ಜೀವನದಲ್ಲಿ ನಿಮ್ಮನ್ನು ಉತ್ತುಂಗಕ್ಕೆ ಕೊಂಡೊಯ್ಯಬಲ್ಲದು. ನೀವು ಕೂಡ ಇಂಜಿನಿಯರುಗಳಿಗೆ ಸಮಾನವಾಗುತ್ತೀರಿ ಎಂದರು. ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ವಾರ್ಷಿಕೋತ್ಸವದ ಅಂಗವಾಗಿ ವಿದ್ಯಾರ್ಥಿಗಳು ಸಂಭ್ರಮಿಸಿದರು. ಉತ್ತಮ ಸಾಧನೆ ಮಾಡಿರುವ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿದರು. ಕೈಗಾರಿಕಾ ತರಬೇತಿ ಸಂಸ್ಥೆಯ ಹಳೆಯ ವಿದ್ಯಾರ್ಥಿ ಎಸ್ ತಿಮ್ಮಪ್ಪ, ಕಾಲೇಜಿನ ಪ್ರಾಂಶುಪಾಲ ವಿ ಹರೀಶ್, ಕಿರಿಯ ತರಬೇತಿ ಅಧಿಕಾರಿ L Yogendranath, P Jagannath, V Prashanth, G R Sandeep Patil, A Hemanth, Sanjana D, C B Harish, C Satish ಹಾಜರಿದ್ದರು. ಎನ್ ಭಾಸ್ಕರ್ ಬಾಬು ಜೊತೆ ಎಂ ಮುನಿನಾರಾಯಣ, SPM news, Vijayapura.
ಈ ದಿನ ಪ್ರಗತಿ ಕೈಗಾರಿಕಾ ತರಬೇತಿ ಸಂಸ್ಥೆಯಿಂದ ಈ ಒಂದು ವಾರ್ಷಿಕೋತ್ಸವದ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಪ್ರಗತಿ ದೇವರಹಳ್ಳಿ ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆ ಪ್ರಾಂಶುಪಾಲರಾದಂತಹ ಡಾಕ್ಟರ್ ಡಿ ಪ್ರಕಾಶ್ ನಾಗರಾಜರವರು ಭಾಗವಹಿಸಿದ್ರು. ಅವರು ಈ ITI ಟ್ರೈನೀಸ್ಗೆ ಉತ್ತಮವಾದಂಥ ಮಾರ್ಗದರ್ಶನ ಕೊಟ್ಟರು. ಆ ಒಂದು ವಿಚಾರವನ್ನು ಮಾತನಾಡ್ತಾ, ಏನು ಕೈಗಾರಿಕಾ ತರಬೇತಿ ಆದಮೇಲೆ, ITI ಆದಮೇಲೆ ಮಕ್ಕಳು ನಾಲ್ಕು ದಾರಿಯನ್ನು ಚೂಸ್ ಮಾಡ್ಬೋದು ಅಂತ ಹೇಳಿದರು. ಒಂದು, ITI ಆದ ತಕ್ಷಣ ಅಪ್ರೆಂಟಿಸ್ ಆಗಿ ಟ್ರೈನಿಂಗ್, ಇನ್ನೂ ಹೆಚ್ಚಿನ ಟ್ರೈನಿಂಗನ್ನು ತೆಗೆದುಕೊಳ್ಳೋದು. ಮತ್ತು ಇನ್ನೊಂದು ಏನು ಅಂದರೆ, ಇನ್ನೂ ಉತ್ತಮ ವಿದ್ಯಾಭ್ಯಾಸ ಮಾಡಬೇಕು ಅಂದಾಗ ಡಿಪ್ಲೊಮೊ ಸೇರಿ ಡಿಪ್ಲೊಮೊದಲ್ಲಿ ಇನ್ನೂ ಹೆಚ್ಚಿನ ವಿದ್ಯಾಭ್ಯಾಸವನ್ನು ಮಾಡಿ ಅವರ ಮುಂದಿನ ಭವಿಷ್ಯತ್ತನ್ನು ರೂಪಿಸ್ಕೊಳ್ಳೋದು. ಇನ್ನೊಂದೇನು ಅಂದರೆ, ಸ್ವಂತ ಉದ್ಯೋಗ ಅಂದರೆ ಯಾವುದಾದ್ರೂ ಅವರೇ ಒಂದು ಲೇತು ಇಲ್ಲ ಓನಾಗಿ ಎಲೆಕ್ಟ್ರಾನಿಕ್ ಮಿಷನರೀಸು ಇದನ್ನೆಲ್ಲ ಆಪ್ರೇಟ್ ಮಾಡಿ ಅವರೇ ಒಂದು ಸ್ವಂತ ಇಂಡಸ್ಟ್ರೀಸ್ನ ಮಾಡ್ಕೊಳ್ಳುವಂಥದ್ದು ಒಂದು. ಮತ್ತು ಇನ್ನೊಂದು ನಾಲ್ಕನೇದು, ಉತ್ತಮವಾದಂಥ ಇಂಡಸ್ಟ್ರೀಸ್ ಈಗಾಗಲೇ ನಮ್ಮ ಸುತ್ತಮುತ್ತಲು ಬಂದಿದೆ. ಅದಕ್ಕೆ ಒಳ್ಳೆ ಎಂಪ್ಲಾಯ್ಮೆಂಟ್ ಆಪರ್ಚುನಿಟಿ ಇದೆ. ಅದರಲ್ಲೂ ಸಹ ಭಾಗವಹಿಸೋ, ಸೇರಿಕೊಳ್ಳುವಂಥ ಮುಖಾಂತರ ಉತ್ತಮವಾದಂಥ ಕೆಲಸ ಕಾರ್ಯಗಳನ್ನು ಮಾಡ್ಬೋದು ಅಂತ ಈ ದಿನ ದೇವನಹಳ್ಳಿ ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆ ಪ್ರಾಂಶುಪಾಲರು ತಿಳಿಸಿದರು. ಇದು ಒಂದು ಉತ್ತಮವಾದಂಥ ಕೆಲಸ ಆಗಿದೆ. ಹಾಗೆಯೇ ನಮ್ಮ ಹಿಂದಿನ ಹಳೆಯ ವಿದ್ಯಾರ್ಥಿ ಬಂದಿದ್ದರು. ಅವರು ಈಗಾಗಲೇ ದೊಡ್ಡಬಳ್ಳಾಪುರ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಕೆಲಸದಲ್ಲಿದ್ದಾರೆ. ಅವರು ಸಹ ಈಗಿನ ಏನು ಭವಿಷ್ಯತ್ತು ITI ವಿದ್ಯಾರ್ಥಿಗಳಿದ್ದಾರೆ, ನಿಮ್ಮ ಭವಿಷ್ಯವನ್ನು ನೀವೇ ರೂಪಿಸ್ಕೊಳ್ಬೇಕು ಅಂತ ಹೇಳಿದ್ರು. ಯಾರೂ ಮನೆಗೆ ಬಂದು ಕೆಲಸ ಕೊಡೋದಿಲ್ಲ. ನಿಮಗೆ ಉತ್ತಮವಾದಂಥ ಕೆಲಸ ಬೇಕು ಅಂದರೆ ನೀವೇ ಹುಡ್ಕೊಂಡು ಹೋಗಿ ಅದನ್ನು ಆರಿಸ್ಕೊಂಡಾಗ ಖಂಡಿತ ನೀವು ಯಶಸ್ವಿ ಆಗ್ತೀರಿ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದಾರೆ. ಎಲ್ಲ ವಿದ್ಯಾರ್ಥಿಗಳು ಭಾಳ ಶಿಸ್ತಿನಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ಇವರ ಒಂದು ಮುಂದಿನ ಭವಿಷ್ಯ ಜೀವನ ಉತ್ತಮವಾಗಲಿ ಅಂತ ಎಲ್ರಿಗೂ ಹಾರೈಸ್ತಾರೆ.